ಶಿವಸೂತ್ರದ ಮ್ಯಾಗೆ ಅಪ್ಪರು ಬರೇ ಅವ್ರ ಶಿಷ್ಯರ ಸಲುವಾಗಿ ಅಷ್ಟೇ ಹೇಳ್ತಿದ್ರಿ. ಇವ್ರು ಮಧ್ಯಾಹ್ನ ಕ್ಲಾಸ್ ತಗೊಂಡ್ರಿ ಸಿದ್ದೇಶ್ವರಪ್ಪರ ಅವಾಗ್ರಿ. ಅದನ್ನ ಇಂಗ್ಲೀಷ್ನಾಗ ಇತ್ತತ್ರಿ, ಕನ್ನಡದಾಗ ಮಾಡ್ಯಾರ್ರಿ. ಒಂದೇದ್ರಿ ಶಿವಸೂತ್ರದಾಗ ಒಂದೇದ್ರಿ ಶಾಂಬ ಉಪಾಶ ಶಾಂಬ ಉಪಾಯ ಚೈತನ್ಯಮಾತ್ಮ ಅಂದ್ರೆ ಸಂಸ್ಕೃತನ್ಯಾಗ ಎಲ್ಲದ್ರಾಗ ಕೊಟ್ಟಾರ್ರಿ. ಚೈತನ್ಯಂ ಆತ್ಮ. ಆತ್ಮ ಅಂದ್ರೆ ಅದಾಗ ಸಾಕ್ಷಿ, ಪ್ರತ್ಯಾಗಾತ್ಮ, ಜ್ಞಾತೃ ಮೂರ್ ಹೆಸರು ಬರ್ತಾವ ಅಂದಾರ್ರಿ. ಆಮೇಲೆ ಬದಾಗ ಶಿವ ಪರಮ ಶಿವ ಎರಡು, ಕದಾಗ ಅಖಂಡ ಅದ್ವಿತೀಯ ಸತ್ಯ. ಅಂದ್ರೆ ಇದು ಆತ್ಮ ಏನೈತಿಲ್ರಿ, ಇದನ್ನ ಮೂರ್ ಭಾಗ ಮಾಡಿ ಹೇಳಿದಾರ್ರಿ. ಅದಾಗ ಸಾಕ್ಷಿ, ಪ್ರತ್ಯಾಗಾತ್ಮ, ಜ್ಞಾತ್ರ, ಬದಾಗ ಶಿವ ಪರಮ ಶಿವ, ಕದಾಗ ಅಖಂಡ ಅದ್ವಿತೀಯ ಸತ್ಯ. ಎರಡನೇದ್ರಿ ಚೈತನ್ಯ. ಚೈತನ್ಯ ಅಂದ್ರೆ ಅದಾಗ ಅರಿವು ಪ್ರಜ್ಞೆ, ಬದಾಗ ಸ್ವತಂತ್ರ ಜ್ಞಾನ ಸರ್ವಜ್ಞ, ಕದಾಗ ಪರಿಪೂರ್ಣ ಅಪರೋಕ್ಷ ಜ್ಞಾನ. ಅಂದ್ರೆ ಇದು ಆತ್ಮ ಚೈತನ್ಯ ಇವೆರಡೂ ಬಿಡಿಸಿ ಅದಕ್ಕರ್ಥ ಅದಕ್ಕರ್ಥ ಹೇಳ್ಯಾರ್ರಿ. ಆ ಆತ್ಮ ಅಂದ್ರೆ ಬ್ಯಾರೆ, ಚೈತನ್ಯ ಅಂದ್ರೆ ಬ್ಯಾರೆ ಅನ್ನೋದಕ್ಕ ಅದ್ರ ಅರ್ಥ ಅಂದ್ರೆ ಅರಿವು ಸತ್ ಅರಿವು ಸತ್ಯದ ಅಂದ್ರೆ ಆತ್ಮದ ಸಹಜ ಸ್ವಭಾವ. ಈಗ ನಮ್ದು ಅರಿವು ಐತಲ್ರಿ, ಅದು ಆತ್ಮದ ಸಹಜ ಸ್ವಭಾವ. ಮತ್ತ ಸ್ವರೂಪ ಲಕ್ಷಣ ಅನ್ ಅದ್ರದ್ದು ಸ್ವರೂಪ ಲಕ್ಷಣ ಯಾವ್ದಂದ್ರ ಆತ್ಮನ ಅರಿವೇ, ಅರಿವು ತಿಳುವಳಿಕೆ, ಅದೇ ಆತ್ಮನ ಸ್ವರೂಪ ಆಗೈತೆ ಅಂತ್ರಿ. ಜ್ಞೇಯ ಮತ್ತು ಜ್ಞಾನವು ಆತ್ಮದ ಅನ್ಯ ರೂಪಗಳು. ಅಂದ್ರ ವಿವರಣ ಏನ್ ಹೇಳ್ಯಾರಂದ್ರ ಅತತಿ ವ್ಯಾಪತಿ ಇತಿ ಆತ್ಮ. ಆತ್ಮನು ಈ ವೇಷ್ಟಿ ದೇಹ ಹಾಗೂ ಸಮಷ್ಟಿ ವಿಶ್ವವನ್ನೆಲ್ಲ ಆವರಿಸಿರುವಂತಹ ನಿತ್ಯ ಸತ್ಯ ತತ್ವ. ಅಂದ್ರ ಇದು ನಮ್ಮ ದೇಹದಾಗ ಮತ್ ಜಗತ್ನ್ಯಾಗ ಎಲ್ಲಾ ಕಡೆ ವಿಶ್ವವನ್ನೆಲ್ಲ ವ್ಯಾಪಿಸಿದಂತ ಸತ್ಯ ತತ್ವ. ವಿಶ್ವದ ಆದ್ಯಂತದಲ್ಲೆಲ್ಲ ಯ ತುಂಬಿ ನಿಂತಿರುವ, ಅಂದ್ರ ವಿಶ್ವದ ಎಲ್ಲಾ ಕಡೆಗೂ ತುಂಬಿ ನಿಂತಿರುವ ಬದಲಾಗದಂತಿರುವ ನಿತ್ಯ ಸತ್ಯ ವಸ್ತು. ಆತ್ಮವು ಶುದ್ಧ ಅರಿವು ಸ್ವರೂಪ ಚೇತನ ಸ್ವರೂಪವಾಗಿದ್ದು ಈ ಜಗತ್ತಿನಲ್ಲಿ ಎರಡು ತರಹದ ವಸ್ತುಗಳು ಅದಾವ. ಒಂದು ಚೇತನ, ಎರಡು ಜಡ. ಅಂದ್ರ ಇದು ಬರೇರಿ ಅ ಆತ್ಮದ ವಿವರಣೆ ಆತ್ರಿ, ಇಷ್ಟ ಮುಗೀತ್ರಿ ಇದು. ಬರೇ ಆತ್ಮ ಚೈತನ್ಯಂ ಒಂದೇ ಐತ್ರಿ ಇದು ಸೂತ್ರ. ಅದಕ್ ಇದಕ್ ಇಷ್ಟ ವಿವರಣೆ ಹೇಳ್ಯಾರ್ರಿ. ಇನ್ನ ಚೇತನದ ಹೇಳ್ತಾರ್ರಿ. ಇಷ್ಟೊತ್ತನ ಆತ್ಮದ್ದಾಯ್ತು, ಇನ್ ಚೇತನ ಯಾವುದು ತನ್ನ ಮತ್ತು ಇತರರ ವಸ್ತುಗಳನ್ನು ಅರಿಯುವಂತವದು.
ಈ ಚೇತನದಾಗ ಜಡ ಮತ್ತು ಚೇತನ ಎರಡು. ಈ ಚೇತನ ಅಂದ್ರ ಯಾವುದು ತನ್ನ ಮತ್ತು ಇತರ ವಸ್ತುಗಳನ್ನು ಅರಿಯುವಂಥದ್ದಲ್ಲ, ಅದಕ್ಕೆ ಚೇತನ ಅಂತಾರ್ರಿ. ಜಡ ಅಂದ್ರ ತನ್ನ ಮತ್ತು ಇತರ ವಸ್ತುಗಳನ್ನು ಅರಿಯದಂಥವು. ಅಂದ್ರೆ ಇದು ದೇಹ ತನಗೂ ಗೊತ್ತಿಲ್ಲ, ಮತ್ತೊಂದೊಂದು ಗೊತ್ತಿಲ್ಲ. ವಿಶ್ವದಲ್ಲಿ ತೋರುವ ಸ್ಥೂಲ ಹಾಗೂ ಸೂಕ್ಷ್ಮ ವಸ್ತುಗಳು ದ್ರವ್ಯಮಯ, ಭೌತಿಕ, ಕಾಲ ಮತ್ತು ದೇಶಗಳಿಗೆ ಒಳಪಟ್ಟಂತವು. ಅಂದ್ರೆ ಈ ಜಗತ್ನ್ಯಾಗ ಎಲ್ಲ ನಾವು ನೋಡುವ ವಸ್ತುಗಳೆಲ್ಲ ಎರಡು ತರ ಅದ, ಒಂದು ಸ್ಥೂಲ ರೂಪ ಮತ್ತು ಒಂದು ಸೂಕ್ಷ್ಮ ರೂಪ. ಮತ್ತ ದ್ರವ್ಯಮಯ ಮತ್ತು ಭೌತಿಕ ಕಾಲ ದೇಶ ಅಂದ್ರೆ ದೇಶಕ್ಕೆ ಒಳಪಟ್ಟವ ಎಲ್ಲ, ಅಂದ್ರ ಸೀಮಿತಗೊಂಡವ ಇವು. ಆತ್ಮವು ಕಾಲ ಹಾಗೂ ದೇಶಗಳಿಗೆ ಅತೀತ. ಅಂದ್ರ ಇಲ್ಲಿ ಜಡಕ್ಕ ಇದಕ್ಕ ಎರಡು ತರನು ಬಿಡಿಸಿ ಹೇಳಾಕತ್ಯಾರ್ರಿ. ಆದ್ದರಿಂದ ಆತ್ಮವು ದ್ರವ್ಯವೂ ಅಲ್ಲ, ದ್ರವ್ಯದಿಂದ ಮಾಡಲ್ಪಟ್ಟ ವಸ್ತುವೂ ಅಲ್ಲ, ಅದು ಭೌತಿಕ ಹಾಗೂ ಅದ್ರವ್ಯ ವಸ್ತು. ಅಂದ್ರ ಜಡ ವಸ್ತುಗಳು ಹೆಂಗ್ ಭೌತಿಕ ಅದಾವ ಮತ್ತ ದ್ರವ್ಯ ಅದಾವ, ಹಂಗ ಆತ್ಮ ಇಲ್ಲ ಅನ್ನೋದು ಒಂದೇದ್ರಿ. ಎರಡು, ಮೂರು, ನಾಲ್ಕು ಹಿಂಗೆ ಹೇಳಿದಾರ್ರಿ ರೀ. ಆಯ್ತ್ರಿ, ಇದು ಇಷ್ಟ. ಇನ್ನೊಂದು ನಾಲ್ಕು ಅದಾವ್ರಿ, ಇನ್ನೊಂದು ಮೂರು ಆದ್ರ ಇದು ಒಂದು ಸೂತ್ರದ ಅರ್ಥ ಮುಗೀತ್ರಿ ಇದು.